ನಿಜವಾಗ್ಲೂ ನಮ್ಮ ಪತಂಜಲಿ ಮಹರ್ಷಿಗಳು ಇವತ್ತೇನು ಜಗತ್ತಿಗೆ ಯೋಗವನ್ನು ಕೊಟ್ಟರು, ಇವತ್ತು ಇಂದಿನ ಪ್ರಸ್ತುತ ಜಗತ್ತಿನಲ್ಲಿ ಇಡೀ ವಿಶ್ವಕ್ಕೆ ನರೇಂದ್ರ ಮೋದಿಯವರು ಭಾರತದ ಈ ಒಂದು ಸನಾತನ ಆಸ್ತಿಯನ್ನು, ವಿದ್ಯೆಯನ್ನು ಜಗತ್ತಲ್ಲಿ ಪರಿಚಯಿಸಿರ್ತಕ್ಕಂಥದ್ದು ಶ್ಲಾಘನೀಯ. ವಿಶ್ವ ಯೋಗ ದಿನಾಚರಣೆಯ ಶುಭಾಶಯಗಳನ್ನ ಕೋರ್ತಾ, ದೈಹಿಕವಾಗಿ ಮಾನಸಿಕವಾಗಿ ಯಾವುದೇ ಹಣ ಇಲ್ಲದೇ, ಯಾವುದೇ ವೆಚ್ಚಗೊಳ್ಳದೆ, ಯಾವುದೇ ಡೊನೇಷನ್ ಕೊಡ್ದೇ ಪ್ರತಿನಿತ್ಯ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು ಮತ್ತು ಮಾನಸಿಕ ಸ್ಥಿತಿಯನ್ನು ಇವತ್ತು ಸಮಸ್ಥಿತಿಯಲ್ಲಿ ಇಟ್ಕೊಳ್ಳಿಕ್ಕೆ ಖಂಡಿತವಾಗ್ಲೂ ಯೋಗ ಸಾ ಆಗ್ತದೆ. ಇವತ್ತು ನಮ್ಮ ಕ್ಷೇತ್ರದ ಎಲ್ಲ ಉದ್ಯಾನವನಗಳಲ್ಲಿ ಯೋಗ ಸೆಂಟರ್ಗಳನ್ನು ನಾವು ಮಾಡಿ, ಯೋಗ ಸೆಂಟರ್ಗಳ ಮುಖೇನ ಮಕ್ಕಳಿಂದ ಹಿಡಿದು ವಿಶೇಷವಾಗಿ ಗೃಹಿಣಿಯರು ಮತ್ತು ಮಧ್ಯಮ ವಯಸ್ಸರು ಎಲ್ಲರೂ ಸಹ ಯೋಗವನ್ನು ಮಾಡಲಿಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥದ್ದು. ಮತ್ತು ವಿಶೇ ಸ್ವಾಮಿ ವಿವೇಕಾನಂದ ಉದ್ಯಾನವನದಲ್ಲಿ ಪ್ರತಿ ವರ್ಷ ಎಲ್ಲರೂ ಎಲ್ಲ ಯೋಗ ಸಂಸ್ಥೆಗಳು ಸೇರಿ ಇವತ್ತು ಸೇರ್ತಕ್ಕಂಥದ್ದು ಯೋಗಾನುಯೋಗ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಯೋಗ ಮಾಡಿ ಆರೋಗ್ಯವಾಗಿರಿ ಅಂತ ಹೇಳಿ ಬಯಸ್ತೇನೆ.
ಇವತ್ತು ಅಂತಾರಾಷ್ಟ್ರೀಯ ಒಂದು ಯೋಗ ದಿನಾಚರಣೆಯನ್ನು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿರವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಜೂನ್ ಇಪ್ಪತ್ತೊಂದರನ್ನು ವಿಶ್ವದಲ್ಲಿ ಸುಮಾರು ನೂರ ತೊಂಬತ್ತು ದೇಶಗಳಲ್ಲಿ ಇವತ್ತು ನೂರ ಒಂದು ಯೋಗ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಸಾವಿರಾರು ವರ್ಷಗಳಿಂದ ನಮ್ಮ ಸಾಧು ಸಂತರು, ಋಷಿಗಳು, ನಮ್ಮ ಪೂರ್ವಜರು ಏನೊಂದು ಎಂಬತ್ತು ವರ್ಷ, ನೂರು ವರ್ಷ ಅವರ ಆಯುಸ್ಸು ಆರೋಗ್ಯವನ್ನು ಗಟ್ಟಿಯಾಗೋದಕ್ಕೆ ಯೋಗಗಳನ್ನು ಮಾಡ್ಕೊಂಡು ಬಂದಂಥ ಸಂದರ್ಭವನ್ನು ಇವತ್ತು ವಿಶ್ವಕ್ಕೆ ಪರಿಚಯಿಸಿ ಹನ್ನೊಂದನೇ ಒಂದು ವಿಶ್ವ ಆರೋಗ್ಯ ವಿಶ್ವ ಯೋಗ ದಿನಾಚರಣೆಯನ್ನು ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಶಾಂತಿಯನ್ನು ಬಯಸುವಂಥವರು ನಮ್ಮ ದೇಶ. ಯಾರು ಯೋಗವನ್ನು ಮಾಡ್ತಾರೆ ಅವ್ರಿಗೆ ತಾಳ್ಮೆ ಇರುತ್ತೆ, ಅವ್ರಿಗೆ ಸಂತೋಷವಿರುತ್ತೆ, ಅವರ ಆರೋಗ್ಯ ಚೆನ್ನಾಗಿರುತ್ತೆ, ಅವರ ಚೆನ್ನಾಗಿರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ಕೊಂಡು ಪ್ರತಿದಿನ, ವರ್ಷಕ್ಕೆ ಒಂದು ದಿನ ಮಾಡೋದಲ್ಲ, ಪ್ರತಿದಿನ ಯೋಗವನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ಅವರ ದಿನನಿತ್ಯದ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಂತ ಕೇಳ್ಕೊತೇನೆ.